ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿಯ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಎಂಟು ಬಿಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈಗಾಗಲೇ ನೋಡ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಎರಡನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು. ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಏಕಪದೋಕ್ತಿಗಳ ಜೋಡಿಗಳ ಗುಣಲಬ್ಧ ಕಂಡುಹಿಡಿಯಿರಿ. ಏನು ಕೊಟ್ಟಿದ್ದಾರೆ? ಏಕಪದೋಕ್ತಿಗಳನ್ನು ಕೊಟ್ಟಿದ್ದಾರೆ, ಏಕಪದೋಕ್ತಿಗಳ ಜೋಡಿಗಳನ್ನು ಕೊಟ್ಟಿದ್ದಾರೆ, ಅವುಗಳ ಗುಣಲಬ್ಧ ಕಂಡುಹಿಡಿಯುತ್ತಿದ್ದಾರೆ. ಗುಣಲಬ್ಧ ಅಂದರೆ ಗುಣಿಸು ಎಂದರ್ಥ. ಅಂದರೆ ನಾಲ್ಕು ಅನ್ನೋದು ಒಂದು ಏಕಪದೋಕ್ತಿ, ಏಳು ಪಿ ಅನ್ನೋದೊಂದು ಏಕಪದೋಕ್ತಿ. ಈ ಎರಡು ಏಕಪದೋಕ್ತಿಗಳನ್ನು ಏನು ಮಾಡಬೇಕು? ನಾವು ಗುಣಿಸ್ಬೇಕು. ಅಂದರೆ ನಾಲ್ಕು ಇಂಟು ಏಳು ಪಿ ಅಂದರೆ ನಾಲ್ಕು ಏಳು ಇಪ್ಪತ್ತೆಂಟು ಪಿ ಆಗ್ತದೆ. Second one minus four P seven P. ಅದನ್ನು ಮೊದಲು ಗುಣಾಕಾರ ಚಿಹ್ನೆದಲ್ಲಿ ಬರ್ಕೊಳ್ಬೇಕು. ಅಂದರೆ ಗುಣಲಬ್ಧ ಕಂಡು ಹಿಡಿಯುತ್ತಿದ್ದಾರೆ, ಹಾಗಾಗಿ ನಾವು ಗುಣಾಕಾರವನ್ನು ಮಾಡಬೇಕಾಗ್ತದೆ. ಮೈನಸ್ಗೆ ಮೈನಸ್ ಇಡೋಣ. ನಾಲ್ಕು ಏಳು ಇಪ್ಪತ್ತೆಂಟು P into P P square. Next problem seven P comma seven P Q ಅನ್ನ ಮೊದಲು ನಾವು seven P Q into seven P Q ಅಂತೇಳಿ ಬರ್ಕೊಳ್ಳೋಣ. Minus four P into seven P Q ಅಂತೇಳಿ ಬರ್ಕೊಳ್ಳೋಣ. ಮೈನಸ್ ಮೈನಸ್ ಇಡೋಣ. ನಾಲ್ಕು ಏಳು ಇಪ್ಪತ್ತೆಂಟು P into P P square ಕ್ಯೂವನ್ನು as it is ಇಡೋಣ. ಅಂದರೆ minus twenty eight P square Q ಆಗ್ತದೆ. Next problem four P Q minus three P. ಇದನ್ನು ಗುಣಾಕಾರದಲ್ಲಿ ಬರ್ಕೊಳ್ಳೋಣ. Four P Q into minus three P. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತೈತಿ. ನಾಲ್ಕು ಮೂರಲೆ ಹನ್ನೆರಡು P cube into P P raise to four ಆಗ್ತದೆ. Next problem four P comma zero. Four P ಇದನ್ನ ಹೆಂಗೆ ಬರ್ಕೋಬೋದು? Four P into zero. Zero ಯಾವುದೇ ಸಂಖ್ಯೆಗೆ ಜೀರೋ ಇಂದ ಗುಣಿಸಿದರೆ ನಮ್ಗೆ ಉತ್ತರ ಗುಣಲಬ್ಧ ಜೀರೋ ಬರ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಏಕಪದೋಕ್ತಿಗಳ ಜೋಡಿಗಳನ್ನು ಕ್ರಮವಾಗಿ ಉದ್ದ ಮತ್ತು ಅಗಲಗಳಾಗಿ ಹೊಂದಿರುವ ಆಯತಗಳ ವಿಸ್ತೀರ್ಣ ಕಂಡುಹಿಡಿಯಿರಿ. ನಮಗೆ ಆಯತದ ವಿಸ್ತೀರ್ಣ ಸೂತ್ರ ಗೊತ್ತಾಗಬೇಕು. ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ.
ಇದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಒಂದು ಬಾಕ್ಸ್ ಹಾಕೋಣ, ಉದ್ದ ಅಗಲ ವಿಸ್ತೀರ್ಣ ಅಂಥೇಳಿ. ಪ್ರಶ್ನೆ ಒಂದು ಪಿ ಕಮ ಕ್ಯೂ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಉದ್ದ ಪಿ ಇದೆ, ಅಗಲ ಕ್ಯೂ ಇದೆ. ಅದೇ ರೀತಿ ಎಲ್ಲ ಈ ಪ್ರಶ್ನೆಗಳನ್ನು ನಾವು ಬರ್ಕೋಬೇಕಾಕತಿ. ಉದ್ದ ಪಿ ಅಗಲ ಕ್ಯೂ ಅನ್ನು ಸೂತ್ರದಲ್ಲಿ ಹಾಕಿದಾಗ ವಿಸ್ತೀರ್ಣ ಈಕ್ವಲ್ ಟು ಪಿ ಉದ್ದ ಇಂಟು ಅಗಲ, ಅರೆ P into Q equal to P Q ಆಗುತ್ತದೆ. ನೆಕ್ಸ್ಟು ಹತ್ತು ಎಂ ಮೈನಸ್ ಐದು ಎನ್, ಹತ್ತು ಎಂ ಕಮ ಐದು ಎನ್, ಉದ್ದ ಹತ್ತು ಎಂ ಆಗ್ತದೆ, ಅಗಲ ಐದು ಎನ್ ಆಗುತ್ತದೆ. ಇದನ್ನು ವಿಸ್ತೀರ್ಣ ಹತ್ತು ಎಂ ಇಂಟು ಐದು ಎನ್ ಈಕ್ವಲ್ ಟು ಐವತ್ತು ಎಮ್ ಎನ್. ನೆಕ್ಸ್ಟ್ ಒನ್ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಐದು ವೈ ಸ್ಕ್ವೇರ್, ಉದ್ದ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಆಗುತ್ತದೆ, ಅಗಲ ಐದು ವೈ ಸ್ಕ್ವೇರ್. ವಿಸ್ತೀರ್ಣ ಮಾಡಿದಾಗ ಇಪ್ಪತ್ತು ಎಕ್ಸ್ ಸ್ಕ್ವೇರ್ ಇಂಟು ಐದು ವೈ ಸ್ಕ್ವೇರ್, ಇದನ್ನು ಗುಣಿಸಿದಾಗ ಈಕ್ವಲ್ ಟು ಇಪ್ಪತ್ತು ಇಂಟು ಐದು ನೂರು, X square into Y square X square Y square. Next problem ನಾಲ್ಕು ಎಕ್ಸ್ ಮೂರು ಎಕ್ಸ್ ಸ್ಕ್ವೇರ್, ಉದ್ದ ನಾಲ್ಕು ಎಕ್ಸ್ ಅಗಲ ಮೂರು ಎಕ್ಸ್ ಸ್ಕ್ವೇರ್, ವಿಸ್ತೀರ್ಣ ನಾಲ್ಕು ಎಕ್ಸ್ ಇಂಟು ಮೂರು ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ನಾಲ್ಕು ಮೂರಲೆ ಹನ್ನೆರಡು, X into X square is X cube. Next problem ಮೂರು ಎಮ್ ಎನ್ ನಾಲ್ಕು ಎನ್ ಪಿ, ಉದ್ದ ಮೂರು ಎಮ್ ಎನ್ ಅಗಲ ನಾಲ್ಕು ಎನ್ ಪಿ, ವಿಸ್ತೀರ್ಣ ಏನಾಕತಿ ಮೂರು ಎಮ್ ಎನ್ ಇಂಟು ನಾಲ್ಕು ಎನ್ ಪಿ, ಮೂರು ನಾಲ್ಕಲೆ ಹನ್ನೆರಡು, ಇಲ್ಲಿ ಎಮ್ ಒಂದೇ ಇದೆ, ಎಮ್ ಇಟ್ಬಿಡೋಣ, ಇಲ್ಲಿ ಎನ್ ಎರಡಿದೆ, ಎನ್ ಸ್ಕ್ವೇರ್ ಪಿ ಅಂದರೆ ಹನ್ನೆರಡು ಎಮ್ ಎನ್ ಸ್ಕ್ವೇರ್ ಪಿ ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ ಕೆಳಗಿನ ಗುಣಲಬ್ಧ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಅಂದರೆ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ, ಆ ಕೋಷ್ಟಕವನ್ನು ನಾವು ಪೂರ್ಣಗೊಳಿಸಬೇಕು. ಅದು ಈ ಥರ ಇದೆ. ಈ ಕಡೆ ಬರೋದೆಲ್ಲ ಮೊದಲ ಏಕಪದ, ಇಲ್ಲಿ ಕೆಳಗಡೆ ಏನಿದೆ ಇದೆಲ್ಲ ಎರಡನೇ ಏಕಪದ ಆಗಿರುತ್ತದೆ. ಇವನ್ನ ನಾವು ಗುಣಲಬ್ಧಗಳನ್ನ ಮಾಡಬೇಕು ಅಷ್ಟೇ. ಅಂದರೆ ಎರಡು ಎಕ್ಸ್ ಎರಡು ಎಕ್ಸ್ ಅನ್ನು ಗುಣಿಸಿದಾಗ ನಮಗೆ ಏನು ಬರ್ತೈತಿ, ನಾಲ್ಕು ಎಕ್ಸ್ ಸ್ಕ್ವೇರ್. ಇದನ್ನು ಅವರ ಕೊಟ್ಟಿದ್ದಾರೆ, ನಾವು ಉಳ್ಕೋದೆಲ್ಲ ಮಾಡಬೇಕಾಗುತ್ತೆ. ಎರಡು ಎಕ್ಸ್ ಇಂಟು ಮೈನಸ್ ಐದು ವೈ ಅಂದರೆ ಪ್ಲಸ್ಸು ಮೈನಸ್ಸು ಮೈನಸ್ ಆಗ್ತದೆ, ಎರಡು ಐದಲೇ ಹತ್ತು ಎಕ್ಸ್ ವೈ. ನೆಕ್ಸ್ಟ್ ಒನ್ ಎರಡು ಮೂರಲೆ ಆರು, X into X square X cube. Next minus ನಾಲ್ಕು ಎರಡು ಮೈನಸ್ ಎಂಟು ಎಕ್ಸ್ ಸ್ಕ್ವೇರ್ ವೈ. ಇದನ್ನು ಈ ಥರ ಹಿಂಗೆ ಗುಣಿಸ್ಕೋತಾ ಹೋಗಬೇಕು.
ನೆಕ್ಸ್ಟು ಎರಡು ಎಕ್ಸ್ ಇಂಟು ಏಳು ಎಕ್ಸ್ ಸ್ಕ್ವೇರ್ ವೈ ಹದಿನಾಲ್ಕು ಎಕ್ಸ್ ಕ್ಯೂಬ್ ವೈ ಮೈನಸ್ ಹದಿನೆಂಟು ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್. ಅದೇ ರೀತಿ ಮೈನಸ್ ಐದು ವೈಯನ್ನು ಎರಡು ಎಕ್ಸ್ ಈ ಮೊದಲ ಏಕಪದಗಳಿಗೆ ಗುಣಾಕಾರ ಮಾಡ್ಕೋತಾ ಹೋಗಬೇಕು. ಫಸ್ಟ್ನೇದು ಮೈನಸ್ ಐದು ವೈ ಎರಡು ಎಕ್ಸ್ ಅನ್ ಮೈನಸ್ ಹತ್ತು ಎಕ್ಸ್ ವೈ ಇಪ್ಪತ್ತೈದು ವೈ ಸ್ಕ್ವೇರ್. ಈ ಥರ ಹಿಂಗೆ ಗುಣಾಕಾರ ಮಾಡ್ಕೋತಾ ಹೋಗಬೇಕು. ಇಪ್ಪತ್ತು ಎಕ್ಸ್ ವೈ ಸ್ಕ್ವೇರ್ ಮೈನಸ್ ಮೂವತ್ತೈದು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ನಲವತ್ತೈದು ಎಕ್ಸ್ ಸ್ಕ್ವೇರ್ ವೈ ಕ್ಯೂಬ್. ಅದೇ ರೀತಿ ಮೂರು ಎಕ್ಸ್ ಸ್ಕ್ವೇರನ್ನು ಗುಣಾಕಾರ ಮಾಡ್ಕೋತಾ ಹೋಗಬೇಕು. ಆರು ಎಕ್ಸ್ ಕ್ಯೂಬ್ ಮೈನಸ್ ಹದಿನೈದು ಎಕ್ಸ್ ಸ್ಕ್ವೇರ್ ವೈ ಒಂಬತ್ತು x four x raise to four minus ಹನ್ನೆರಡು ಎಕ್ಸ್ ಕ್ಯೂಬ್ ವೈ ಇಪ್ಪತ್ತೊಂದು x raise to four y minus ಇಪ್ಪತ್ತೇಳು x raise to four y square. Next ಎಲ್ಲನೂ ಈ ಕಾಲಮನ್ನು ಅದೇ ರೀತಿ ಮಾಡ್ಕೋತಾ ಹೋಗಬೇಕು. ಮೈನಸ್ ಎಂಟು ಎಕ್ಸ್ ಸ್ಕ್ವೇರ್ ವೈ ಇಪ್ಪತ್ತು ಎಕ್ಸ್ ವೈ ಸ್ಕ್ವೇರ್ ಹನ್ನೆರಡು ಎಕ್ಸ್ ಕ್ಯೂಬ್ ವೈ ಹದಿನಾರು x square y square minus ಇಪ್ಪತ್ತೆಂಟು ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್ ಮೂವತ್ತಾರು ಎಕ್ಸ್ ಕ್ಯೂಬ್ ವೈ ಕ್ಯೂಬ್. ಅದೇ ರೀತಿ seven x square y fourteen x cube y minus thirty five x square y square ಇಪ್ಪತ್ತೊಂದು x raise to four y minus ಇಪ್ಪತ್ತೆಂಟು ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್ ನಲವತ್ತೊಂಬತ್ತು x raise to four y square minus ಅರವತ್ತ್ಮೂರು x raise to four y cube. Next one minus ಒಂಬತ್ತು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರನ್ನು ಗುಣಾಕಾರ ಮಾಡೋಣ. ಮೈನಸ್ ಹದಿನೆಂಟು ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್ ನಲವತ್ತೈದು x square y cube minus ಇಪ್ಪತ್ತೇಳು x raise to four y square ಮೂವತ್ತಾರು x cube y cube minus ಅರವತ್ತ್ಮೂರು x raise to four y cube ಎಂಬತ್ತೊಂದು x raise to four y raise to four. ಈ ಥರ ನಾವು ಗುಣಾಕಾರ ಮಾಡಬೇಕಾಗುತ್ತೆ. Next problem ಕೆಳಗಿನ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಹೊಂದಿರುವ ಆಯತಾಕಾರದ ಪೆಟ್ಟಿಗೆಗಳ ಗಾತ್ರ ಕಂಡುಹಿಡಿಯಿರಿ. ಮೊದಲೇ ನಮಗೆ ಗಾತ್ರ ಅಂದ್ರೆ ಗೊತ್ತಿರಬೇಕು. ಆಯತಾಕಾರದ ಗಾತ್ರ ಈಕ್ವಲ್ ಟು ಉದ್ದ ಇಂಟು ಅಗಲ ಇಂಟು ಎತ್ತರ. ವಿಸ್ತೀರ್ಣದ ಸೂತ್ರ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ. ಗಾತ್ರ ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ. ಈಗ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡೋಣ. ಐದು ಎ ಕಾಮ ಮೂರು ಎ ಸ್ಕ್ವೇರ್ ಮೈನಸ್ ಏಳು ಎ ರೆಸ್ಟು ಫೋರ್. ಇದು ಉದ್ದ, ಇದು ಅಗಲ, ಇದು ಎತ್ತರ. ಈಗ ಸೂತ್ರದಲ್ಲಿ ಹಾಕೋಣ. ಗಾತ್ರ ಈಕ್ವಲ್ ಟು ಐದು ಎ ಇಂಟು ಮೂರು ಎ ಸ್ಕ್ವೇರ್ ಇಂಟು ಏಳು ಎ ರೆಸ್ಟು ಫೋರ್ ಆಕೈತಿ. ಇವಾಗ ಸಂಖ್ಯೆಗಳನ್ನ ಗುಣಾಕಾರ ಮಾಡೋಣ. ಮೊದಲೇ ಐದು ಮೂರು ಏಳನ್ನು ಬರ್ಕೊಳ್ಳೋಣ. ಆಮೇಲೆ A into A square into A raised to four ಬರ್ಕೊಳ್ಳೋಣ. ಐದು ಮೂರಲೆ ಹದಿನೈದು, ಹದಿನೈದು ಏಳಲೆ ಒಂದೂರ ಐದು. ಇವುಗಳನ್ನ ಗುಣಾಕಾರ ಮಾಡಿದಾಗ ಎ ರೆಸ್ಟು ಸೆವೆನ್ ಬರುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್, ಎರಡು ಪಿ ಕಾಮ ನಾಲ್ಕು ಕ್ಯೂ ಕಾಮ ಎಂಟು ಆರ್ ಇವುಗಳನ್ನ ಸೂತ್ರದಲ್ಲಿ ಹಾಕಿದಾಗ ಗಾತ್ರ equal to two P into four Q into eight R ಬರುತ್ತೆ. ಇದನ್ನ ಸಂಖ್ಯೆಗಳನ್ನ ಒಂದು ಸೈಡ್ ಬರ್ಕೊಳ್ಳೋಣ. ಎರಡು ಇಂಟು ನಾಲ್ಕು ಇಂಟು ಎಂಟು into P into Q into R. ಇವಾಗ ಎರಡು ನಾಲ್ಕಲೆ ಎಂಟು, ಎಂಟು ಎಂಟ್ಲೆ ಅರವತ್ನಾಲ್ಕು, ಪಿ ಕ್ಯೂ ಆರನ್ನು ಪಿ ಕ್ಯೂ ಆರ್ ಅಂತೇಳಿ ಬರೆಯೋಣ. Next problem, X Y comma two X square Y comma two X Y square. ಇದನ್ನ ಗಾತ್ರ ಸೂತ್ರದಲ್ಲಿ ಹಾಕಿದಾಗ X Y into two X square Y into two X Y square ಆಗುತ್ತದೆ. ಇವಾಗ ಸಂಖ್ಯೆಗಳನ್ನ ಒಂದು ಕಡೆ ಬರ್ಕೊಳ್ಳೋಣ. ಇಲ್ಲಿ ಟೂ ಇದೆ, ಇಲ್ಲಿ ಟೂ ಇದೆ. Two into two into X X square ಎಕ್ಸನ್ನು ಒಂದು ಕಡೆ ಬರ್ಕೊಳ್ಳೋಣ. ಇಲ್ಲಿ ವೈ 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 ಸ್ಕ್ವೇರ್ ಇದೆ, ಎಕ್ಸನ್ನು ಬೇರೆ ಕಡೆ, ವೈಯನ್ನು ಒಂದು ಒಂದು ಕಡೆ ಬರ್ಕೊಳ್ಳೋಣ. ಇವಾಗ ಟೂ ಇಂಟು ಟೂ ಫೋರ್ ಆಗುತ್ತೆ. ಇವುಗಳನ್ನ ಗುಣಾಕಾರ ಮಾ ಎಕ್ಸ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ನ ಗುಣಾಕಾರ ಮಾಡಿದಾಗ ಎಕ್ಸ್ ರೆಸ್ಟು ಫೋರ್ ಬರುತ್ತದೆ. ವೈ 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 ಸ್ಕ್ವೇರನ್ನು ಇಂಟು ಮಾಡಿದಾಗ ವೈ ರೆಸ್ಟು ಫೋರ್ ಬರ್ತದೆ. ಅಂದರೆ four X raised to four Y raised to four ಆಗುತ್ತದೆ. Next problem, A comma two B comma three C. ಈ ಗಾತ್ರ ಸೂತ್ರದ ಹಾಕಿದಾಗ ಎ ಇಂಟು ಎರಡು ಬಿ ಇಂಟು ಮೂರು ಸಿ. ಇದನ್ನು ಎರಡು ಇಂಟು ಮೂರನ್ನು ಒಂದು ಕಡೆ ಬರ್ಕೊಳ್ಳೋಣ, ಎ ಬಿ ಸಿಯನ್ನು ಒಂದು ಕಡೆ ಬರ್ಕೊಳ್ಳೋಣ. ಎರಡು ಮೂರಲೆ ಆರು, ಎ ಬಿ ಸಿಯನ್ನು ಗುಣಾಕಾರ ಮಾಡಿದಾಗ ಎ ಬಿ ಸಿ ಆಗುತ್ತದೆ. ಟೋಟಲ್ ಆಗಿ ಗಾತ್ರ equal to six A B C ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್, ಪ್ರಶ್ನೆ ಸಂಖ್ಯೆ ಐದು, ಕೆಳಗಿನವುಗಳ ಗುಣಲಬ್ಧ ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇದು X Y Y Z Z X. ಈಗಾಗಲೇ ನೀವು ಯಾವ್ದು ಯಾವ ರೀತಿ ಗಾತ್ರವನ್ನು ಕಂಡುಹಿಡಿದಿರಲ್ಲ, ಅದೇ ರೀತಿ ಇದು ಸೇಮ್ ಬರುತ್ತದೆ. ಗುಣಲಬ್ಧ ಅಂದ್ರೂ ಒಂದೇ, ಗಾತ್ರ ಅಂದ್ರೂ ಒಂದೇ. X Y into Y Z into Z X. ಮೊದಲೇ ಇವೆರಡು ದತ್ತಾಂಶಗಳನ್ನು ಗುಣಾಕಾರ ಮಾಡೋಣ, ಇದನ್ನು ಆಮೇಲೆ ಗುಣಾಕಾರ ಮಾಡೋಣ. ಇವಾಗ ಇವೆರಡು ದತ್ತಾಂಶಗಳನ್ನು ಗುಣಾಕಾರ ಮಾಡೋಣ ಇಂಟು ಜೆಡ್ ಎಕ್ಸ್. ಇವುಗಳನ್ನ ಗುಣಾಕಾರ ಮಾಡಿದಾಗ X Y square Z into Z X ಬರುತ್ತದೆ. ಇವೆರಡು ಗುಣಾಕಾರಗಳನ್ನು ಮಾಡಿದಾಗ X square Y square Z square ಬರುತ್ತದೆ. Next one, A comma minus A square A cube. ಇವನ್ನ ಗುಣಾಕಾರದಲ್ಲಿ ಬರ್ಕೊಂಡಾಗ ಮೊದಲ ಇವೆರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡೋಣ. ಅವಾಗ ಏನು ಬರುತ್ತದೆ? ಮೈನಸ್ ಎ ಕ್ಯೂಬ್ ಬರುತ್ತದೆ. ನೆಕ್ಸ್ಟ್ ಎ ಕ್ಯೂಬ್ ಅಂದರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತದೆ. A cube into A cube A raise to six. Next problem, ಎರಡು ಕಮ ನಾಲ್ಕು ವೈ ಕಮ ಎಂಟು Y square comma sixteen Y cube. ಇದನ್ನ ಗುಣಲಬ್ಧದಲ್ಲಿ ಬರ್ಕೊಂಡಾಗ ಫಸ್ಟಿಗೆ ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳೋಣ. ಎರಡು ನಾಲ್ಕಲೆ ಎಂಟು ವೈ ಇಂಟು ಎಂಟು Y square into sixteen Y cube. ಇವೆರಡನ್ನ ಗುಣಾಕಾರ ಮಾಡಿದಾಗ ನಮಗೇನು ಬರುತ್ತೆ? ಅರವತ್ನಾಲ್ಕು ವೈ ಕ್ಯೂಬ್ ಇಂಟು ಹದಿನಾರು ವೈ ಕ್ಯೂಬ್. ಅರವತ್ನಾಲ್ಕು ಇಂಟು ಹದಿನಾರು ಮಾಡಿದಾಗ ಒಂದು ಸಾವಿರದ ಇಪ್ಪತ್ನಾಲ್ಕು ಬರುತ್ತದೆ. Y cube into Y cube Y raise to six, ಸಾವಿರದ ಇಪ್ಪತ್ನಾಲ್ಕು ವೈ ರೇಸ್ ಟು ಸಿಕ್ಸ್ ಆಗುತ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ಮು ನಾಲ್ಕನೇದು, A comma two B comma three C comma six A B C. ಇವನ್ನ ಗುಣಲಬ್ಧದಲ್ಲಿ ಬರೆದಾಗ ಮೊದಲು ಇವೆರಡನ್ನ ಗುಣಾಕಾರ ಮಾಡೋಣ. ಬ ಇವೆರಡನ್ನು ಗುಣಾಕಾರದಲ್ಲಿ ಬರ್ಕೊಂಡಾಗ ಇವೆರಡು ಗುಣಾಕಾರ ಮಾಡಿದಾಗ ಟೂ ಎ ಬಿ ಆಗುತ್ತದೆ. ನೆಕ್ಸ್ಟ್ ಇದನ್ನು ಇದ್ರ ಕೂಡ ಗುಣಿಸೋಣ. ನೆಕ್ಸ್ಟ್ ಇದನ್ನ ಹಂಗೆ ಇಡೋಣ. ಇವೆರಡನ್ನು ಗುಣಾಕಾರ ಮಾಡಿದಾಗ ಸಿ ಎರಡು ಮೂರಲೆ ಆರು A B C A B C ಉಳಿಯುತ್ತೆ, ಆರು ಎ ಬಿ ಸಿ ಆಗುತ್ತದೆ ಇಂಟು ಆರು ಎ ಬಿ ಸಿ. ಇವುಗಳನ್ನ ಗುಣಾಕಾರ ಮಾಡಿದಾಗ ಆರಾರ್ಲೆ ಮೂವತ್ತಾರು A square B square C square ಬರುತ್ತದೆ. Next problem, M comma minus M N comma M N P. ಇವುಗಳನ್ನ ಗುಣಾಕಾರದಲ್ಲಿ ಬರೆದಾಗ ಈ ರೀತಿ ಬರುತ್ತದೆ. ನೆಕ್ಸ್ಟ್ ಮೊದಲು ಇವೆರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡೋಣ. ಯಾವುದೇ ಮೂರು ದತ್ತಾಂಶಗಳನ್ನು ಕೊಟ್ಟಾಗ ಮೊದಲೆರಡು ಸಂಖ್ಯೆಗಳನ್ನು ನಾವು ಗುಣಲಬ್ಧ ಮಾಡಿಕೊಂಡು ಮೂರನೇ ಸಂಖ್ಯೆಯನ್ನು ಗುಣಲಬ್ಧ ಮಾಡಬೇಕು. ಅಂದಾಗ ನಮ್ಮ ಲೆಕ್ಕ ಈಸಿಯಾಗಿ ಆಗುತ್ತದೆ. ಮೊದಲು ಇವೆರಡು ಸಂಖ್ಯೆಗಳನ್ನ ಗುಣಲಬ್ಧ ಮಾಡ್ಕೊಳ್ಳೋಣ, ಈ ರೀತಿ ಬರ್ಕೊಳ್ಳೋಣ. ನೆಕ್ಸ್ಟ್ ಇದನ್ನು ಬರ್ಕೊಳ್ಳೋಣ. ಇವೆರಡು ಸಂಖ್ಯೆಗಳನ್ನ ಗುಣಲಬ್ಧ ಮಾಡಿದಾಗ minus M square N into M N P ಅಂತೇಳಿ ಬರುತ್ತೆ. ಇವಾಗ ಇವೆರಡು ಸಂಖ್ಯೆಗಳನ್ನ ಗುಣಲಬ್ಧ ಮಾಡೋಣ. ಆವಾಗ minus M cube N square P ಬರುತ್ತದೆ. Thank you all.